Suresh ಅವರೇ, ನಿಮಗೆ ಗೋಲ್ಡ್ ಮೇಲೆ ಬಹಳ ಪ್ರೀತಿ ಅಂತ ಕೇಳೋದು. ಈ ಫೋಟೋನು ನೋಡಿದ್ವಿ ನೋಡಿ, ಎಷ್ಟು ಕೆಜಿಗಟ್ಟಲೆ ಚಿನ್ನ ಹಾಕೊಂಡಿದ್ದೀರಿ. ನಿಮಗೆಲ್ಲ ಗೋಲ್ಡ್ ಸುರೇಶ್ ಅಂತ ಕರೀತಾರೆ. ನೀವು ಮಾಡೋದು interior business, but gold Suresh ಅಂತ ಕರೆಯೋದು ಯಾಕೆ? ಈ ಚಿನ್ನದ ವ್ಯಾಮೋಹ ಇತ್ತಾ ಅಥವಾ ಹೇಗೆ, ಯಾಕೆ ಬಂತು ಈ ಹೆಸರು?
ಇಲ್ಲ ಮೇಡಮ್, ಅದೊಂದು ಹಠದಿಂದ ಮಾಡಿದ್ದು ಮೇಡಮ್.
ಹಾಂ ಹಾಂ ಹಾಂ
ಅದಕ್ಕೊಂದು ಬಲವಾದ ಕಾರಣ ಏನಿತ್ತು ಅಂದರೆ, ನಾನೊಂದು ಕಂಪ್ನಿಯಿಂದ ಒಂದು ಆರ್ಡರ್ ತೊಗೊಂಡಿದ್ದೆ.
ಓಕೆ.
ಒಂದು ಸಮ್ ಅಮೌಂಟ್ಗೆ ಅವ್ರಿಗೂ ನಮಗೂ ಆರ್ಡರ್ ಕನ್ಫರ್ಮೇಷನ್ ಆಗಿತ್ತು.
ಹ್ಞೂ ಹ್ಞೂ ಹ್ಞೂ
ಬಟ್ ಆ ಓನರ್ ತುಂಬ ಗೋಲ್ಡ್ ಹಾಕ್ತಾಯಿದ್ರು.
ಓಕೆ.
ನನಗೇನು ಅನಿಸ್ತು, ಗೋಲ್ಡ್ ಹಾಕ್ತಾರೆ ಅಂದಮೇಲೆ ದುಡ್ಡು ಜಾಸ್ತಿ ಇರ್ಬೋದಪ್ಪ ಅವ್ರ ಹತ್ರ, ನಮಗೆ ಪ್ರಾಜೆಕ್ಟ್ಗೇನು ಮೋಸ ಆಗಲ್ಲ, ನಮ್ಮ ದುಡ್ಡು ನಮಗೆ ಕೊಡ್ತಾರೆ ಅನ್ನೋದಿತ್ತು.
ಅದು ತುಂಬ ಜನಕ್ಕೆ ಇರುತ್ತೆ ಯೂಶಲಿ, ಈ ರಿಯಲ್ ಎಸ್ಟೇಟ್ ಮಾಡೋರು ಅಥವಾ ನಾನು ಅವರು ಅಂತ ತಗೊಳ್ಳಲ್ಲ, ಸಾಹುಕಾರು, ಗೌಡ್ರು ಅಥವಾ ಮುಂದೆ ದುಡ್ಡಿರೋರು ಜಾಸ್ತಿ ಗೋಲ್ಡ್ ಹಾಕೊಂಡು ಬರ್ತಾರೆ ಅನ್ನೋದೊಂದಿರುತ್ತೆ.
ಹ್ಞೂ ಆ ಥರ ಇದ್ದವರು ನಮಗೆ.
ಸೊ ಅದು ಆ ಭಾವನೆ ನಿಮಗೂ ಬಂದಿತ್ತು.
ಅದೇ ಮೇಡಮ್ ನನಗಿದ್ದದ್ದು ಅದೇ ಮೇಡಮ್, ನನಗೆ ಆಸೆ, ಅವ್ರಿಗೆ ಮೋಸ ಮಾಡಲ್ಲ, ದುಡ್ಡು ಕೊಡ್ತಾರೆ, ಅದೇ ರೀತಿ ನಾನು ಕೆಲಸ ಮಾಡಿಕೊಡ್ತೀನಿ ಅವ್ರಿಗೆ ಅಂತ ಒಂದು ಅಮೌಂಟ್ಗೆ ನಾವು ಅಗ್ರಿಮೆಂಟ್ ಮಾಡ್ಕೊಂಡ್ವಿ.
ಹಾಂ ಹಾಂ ಏನಾಯಿತು? ಹ್ಞೂ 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 ಹ್ಞೂ
ಸರ್ಟನ್ ಕೆಲಸ ಸ್ಟಾರ್ಟ್ ಆಯಿತು, ಕೆಲಸ ಎಂಡ್ ಮೂಮೆಂಟಿಗೆ ಬಂತು.
ಹ್ಞೂ
ಸ್ಟಾರ್ಟಿಂಗಲ್ಲಿ ಇದ್ದೋ ನಾನೊಬ್ಬನೇ, ಬೇರೆಯವ್ರ ಜೊತೆ ಯಾರೂ ನಿಂತಿರಲಿಲ್ಲ.
ಓಕೆ. ಹ್ಞೂ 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 ಹ್ಞೂ
ಕೊನೆ ಕೊನೆಗೆ ಬರ್ತಾ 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 ಕೆಲಸ ಮುಗಿತಾ ಇದ್ದಂಗೆ ಜನ ಜಾಸ್ತಿ ಬರೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ರು.
ಓಕೆ.
ಅವತ್ತಿಗೆ ನಮ್ಮ ಅವಶ್ಯಕತೆ ಅಲ್ಲಿಗೆ ಮುಗಿತಾ ಬಂತು ಅವ್ರಿಗೆ.
ಹಾಂ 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 ಓಕೆ.
ಇನ್ನು ನಂದು ಒಂದು 5 to 10% ಕೆಲಸ ಬಾಕಿ ಇತ್ತು.
ಹ್ಞೂ
ಅವ್ರು ಹೇಳಿದ್ರು, ಸುರೇಶ್ ನೀವು ಬೇಡ ರೀ, ನೀವು ಹೊರಡ್ಬೋದು ಅಂತ ಒಂದು ಮಾತು ಹೇಳಿದ್ರು ನನಗೆ ಅವರು.
ಹ್ಞೂ ಹ್ಞೂ
ಅವತ್ತು ನಾನು ಯೋಚನೆ ಮಾಡಿದೆ, ನನ್ನ ಬಿಸ್ನೆಸ್ ತುಂಬ ಚೆನ್ನಾಗಿ ಹೋಗ್ತಾ ಇದೆ, ನಾನು ಏನೋ ಮಾಡ್ತಾ ಇದ್ದೀನಿ, ಒಳ್ಳೆ ಆರ್ಡ್ರ್ ತೊಗೊಂಡಿದ್ದೀನಿ, ಇದರಲ್ಲಿ ಏನೋ ಸಕ್ಸಸ್ ಮಾಡಿದ್ರೆ ಒಂದು 4 ರೂಪಾಯಿ ದುಡ್ಡು ಉಳಿತದೆ, ಏನೋ ಮಾಡೋಣ ಅಂತ ಒಂದು ಆಸೆ ಇತ್ತು.
ಹಾಂ ಓಕೆ. ಹಾಂ
ಮನಸ್ಸಲ್ಲಿ ಆ ಕೊರಗು ಇರುತ್ತಲ್ಲ ಮೇಡಮ್, ದೊಡ್ಡ ಮನುಷ್ಯ, ಅವ್ರನ್ನ ಎದುರಾಕೊಂಡ್ರೆ ಏನೂ ಮಾಡೋಕ್ಕಾಗಲ್ಲ ನಾವು.
ಹೌದು ಹೌದು, ನಿಜ. ಹ್ಞೂ ಹ್ಞೂ ಹ್ಞೂ
ಅಫ್ಕೋರ್ಸ್ ಇವಾಗ ಎರಡು ಉಂಗುರ ಒಂದು ಚೈನ್ ಹಾಕೊಂಡ್ಬಂದರೆ ಅವ್ರನ್ನೇ ನಾವು ನೋಡಿದ ತಕ್ಷಣ ಯಪ್ಪ ದೊಡ್ಡ ಮನುಷ್ಯರಪ್ಪ ಇವರು ಅಂತ ಅನ್ನಿಸ್ಬಿಡುತ್ತೆ.
ಹೌದು. ಹ್ಞೂ ಹ್ಞೂ ಹ್ಞೂ
ಬಟ್ ನನಗೆ ಅವತ್ತು ಅವ್ರು ಅಷ್ಟು ಹಾಕಿದ್ರಲ್ಲ ಗೋಲ್ಡು, ಆ ಮಟ್ಟಕ್ಕೆ ಅವ್ರ ಪೊಸಿಷನಲ್ಲಿ ಕೂತಿದ್ರಲ್ಲ, ಆ MD chair ಮೇಲೆ ಕೂತಿದ್ರಲ್ಲ, ನನಗೆ ಅನಿಸಿದ್ರು ದೊಡ್ಡವರು ನನಗೆ ಚಿಕ್ಕವರಾಗಿ ಕಾಣಿಸಿದ್ರು ಅವತ್ತು.
ಹಾಂ ಹಾಂ ಹ್ಞೂ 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 ಹ್ಞೂ
ಬೇರೆಯವ್ರ ಮಾತು ಕಟ್ಕೊಂಡು ಬೇರೆಯವ್ರ ಮಾತು ಕೇಳ್ಕೊಂಡು ನೀವು ಬೇಡ ಕೆಲಸದಿಂದ ಹೋಗಿ ಸುರೇಶ್ ಅಂತ ಹೇಳಿದ್ರಲ್ಲ, ತುಂಬ ಬೇಜಾರಾಯಿತು ನನಗೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನನ್ನ ಕೆಲಸಕ್ಕೆ ಬೇರೆಯವ್ರು ಬೆಟ್ಟು ಮಾಡಿ ತೋರ್ಸೋಂಗೆ ನಾನು ಇಟ್ಕೊಂಡಿಲ್ಲ ಮೇಡಮ್. ಬಟ್ ಅವತ್ತಾಗಿದ್ದು ಅದು ಹೊರಗಡೆಯಿಂದ ಬಂದಂಥ XYZ person ನನಗೆ ಬೆಟ್ ಮಾಡಿ ತೋರಿಸಿದ್ರು, ಸುರೇಶ್ ನಿಮ್ಮ ಕೆಲಸ.
ಹ್ಞೂ
ನಾನು ಹೇಳಿದೆ, ಸರ್ ನಿಮ್ಮ ಜೊತೆ ನನಗಿಲ್ಲ ಸಂಬಂಧ, ಓನರ್ಗೂ ನನಗೂ ಸಂಬಂಧ ಇದೆ ಅಂತೇಳಿ.
ಹ್ಞೂ ಹ್ಞೂ
ಅವತ್ತು ಓನರ್ ನನಗೆ ಸುರೇಶ್ ಅವ್ರು ಹೇಳ್ತಾ ಇದ್ದಾರೆ ಬೇಡ ಅಂತ ಹೇಳೋದಕ್ಕೆ ನನ್ನ ದುಡ್ಡು ಕೂಡ ಕೊಡಲಿಲ್ಲ ಮೇಡಮ್ ಅವರು.
ಹ್ಞೂ
ಏನು ನಮ್ಮ ಅಗ್ರಿಮೆಂಟ್ ಆಗಿತ್ತು ಆ ಅಮೌಂಟ್ ಕೂಡ ಕೊಡಲಿಲ್ಲ ಅವರು ನನಗೆ.
ಓಹೋ ಹೋ.
ಹೋಗಿ ಡೈರೆಕ್ಟಾಗಿ ಹೊರಗಡೆ ಅಷ್ಟೇ, ಒಂದೇ ಮಾತು.
ಹ್ಞೂ
ಅವತ್ತು ನಾನು ಬರಬೇಕಾದ್ರೆ ಟೇಬಲ್ ಕುಟ್ಟಿ ನಾನು ಹೇಳಿ ಬಂದಿದ್ದೆ ಓನರ್ಗೆ, ಒನ್ ಡೇ ನಿಮ್ಮ ರೀತಿ ನಾನು ಬೆಳಿತೀನಿ ಸರ್,
ಹ್ಞೂ ನಿಮ್ಮ ರೀತಿ ಅಲ್ಲ ಅಂದ್ರೂ ನಿಮಗಿಂತ ಹೆಚ್ಚಿನದಾಗಿ ನಾನು ಬೆಳಿತೀನಿ ಅನ್ನುವಂಥ ನಿಟ್ಟಿನಲ್ಲಿ. ಹ್ಞೂ ಹ್ಞೂ ಹ್ಞೂ
ನಿಮ್ಮ ರೀತಿ ನಾನು ಬೆಳಿತೀನಿ ಸರ್, ಅವತ್ತು ನಾನು ಬಂದು ನಿಮ್ಮ ಮುಂದೆ ನಿಂತು ಮಾತಾಡ್ತೀನಿ ಅಂತ ಹೇಳಿದ್ದೆ.
ಹ್ಞೂ
ಬಟ್ ಇವತ್ತು ಅವರಿಲ್ಲ ಆ್ಯಕ್ಚುಲಿ.
ಓಕೆ.
ಕೋವಿಡ್ ಟೈಮಲ್ಲಿ ಅವರು ತೀರ್ಕೊಂಡ್ರು.
ಓಕೆ, ಫೈನ್. ಹಾಂ ಹಾಂ
ಬಟ್ ನನಗೆ ತುಂಬ ಪ್ರೌಡ್ ಫೀಲ್ ಇದೆ.
ಹ್ಞೂ ಸೊ ಅದೊಂದು ಇನ್ಸ್ಪಿರೇಷನಿಂದ ನಿಮಗೆ ಡಿಸೈಡ್ ಆದ್ರಿ ಅವತ್ತೇ.
ಹಾಂ, ಅವತ್ತೇ ಡಿಸೈಡ್ ಆದೆ, ನೀವೇನು ಹಾಕ್ತಾಯಿದ್ರಿ ಅದರ ಡಬಲ್ ಹಾಕ್ತೀನಿ ಅಂತೇಳಿ.
ಹಾಂ ಹಾಂ
ಅವ್ರು ಎಲ್ಲಿ ಗೋಲ್ಡ್ ತೊಗೊತಾರೆ ಅಲ್ಲೇ ಇವತ್ತು ನಾನು ಗೋಲ್ಡ್ ತೊಗೊತೀನಿ ಮೇಡಮ್.
ಓಕೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.